Dasarahalli ವಿಧಾನಸಭಾ ಕ್ಷೇತ್ರದ Dhananjay JDSಗೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕೀಯ ಚಿತ್ರಣ ಬಹಳಷ್ಟು ಬದಲಾಗಿದೆ. Dhananjay ಚುನಾವಣೆ ಮಾಡಿ ಒಂದಷ್ಟು ಗುಂಪನ್ನು ಕಟ್ಟಿಕೊಂಡು ಆ ಗುಂಪಿಗೆ ಪ್ರಾಶಸ್ತ್ಯವನ್ನು ಕೊಟ್ಟುಕೊಂಡು ರಾಜಕಾರಣವನ್ನು ಮಾಡ್ತಿದ್ದಾರೆ. ದಾಸರಹಳ್ಳಿ ಕ್ಷೇತ್ರದಲ್ಲಿ ಮಂಜಣ್ಣ ಎಂಟ್ರಿ ಆದ ಮೇಲೆ ಮಂಜಣ್ಣ ಅವರ ಅಣತಿಯಂತೆ Congress ನಲ್ಲಿ ಕೆಲಸಗಳು ಕೂಡ ಆಗ್ತಾ ಇದೆ. ಇದನ್ನು ಉಲ್ಲೇಖ ಮಾಡುವ ಅಗತ್ಯ ಇಲ್ಲ, ಯಾಕಂದರೆ ದಾಸರಹಳ್ಳಿ ರಾಜಕಾರಣದ Congress ನ ಚಿತ್ರಣ ಒಂದಷ್ಟು ಜನರಿಗೆ ಗೊತ್ತಿದೆ, ಅದನ್ನು ಒತ್ತಿ ಹೇಳುವ ಪ್ರಯತ್ನ ಅಂತೂ ಮಾಡಲ್ಲ. ಆದರೆ ಇತ್ತೀಚೆಗೆ ಒಂದಷ್ಟು ಸುದ್ದಿಗಳು ಕ್ಷೇತ್ರದಲ್ಲಿ ಹರಿದಾಡ್ತಾ ಇದೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ Congress ಪಕ್ಷದಿಂದ ಸ್ಪರ್ಧೆ ಮಾಡಿದ್ದ Dhananjay ಹೊಸ ಸಂಚಲನವನ್ನು ಮೂಡಿಸಿದರು. ಆರ್ ಮಂಜುನಾಥ್ ಅವರ ಸೋಲಿಗೆ ಕೂಡ ಕಾರಣ ಆದರು, ಇದರಲ್ಲಿ ಯಾವುದೇ ರೀತಿಯ ಸಂದೇಹ ಬೇಡ. ಈಗ ಮಂಜಣ್ಣ ಅವರು Congress ಗೆ ಬಂದಿದ್ದಾರೆ. ಹಾಗಾದರೆ Dhananjay ಕತೆ ಏನು ಎನ್ನುವ ಪ್ರಶ್ನೆಗಳು ಬಹುತೇಕರಲ್ಲಿ ಕಾಡ್ತಾ ಇದ್ದು, ಸದ್ಯ ಇದೀಗ ಹೊಸ ಸುದ್ದಿ ಏನಂದರೆ Dhananjay ಅವರಿಗೆ JDSಗೆ ಸೇರ್ಪಡೆ ಆಗೋದಕ್ಕೆ ಒಂದಷ್ಟು ಜನ ಒತ್ತಾಯ ಮಾಡ್ತಾ ಇದ್ದಾರಂತೆ. ಕ್ಷೇತ್ರದಲ್ಲಿ ಕೊಂಚ ಮಟ್ಟಿಗೆ Jds ಬಲಿಷ್ಠ ಇದೆ, ನೀವು JDSಗೆ ಬಂದು ಬಿಡಿ, ನಾವು ಕೂಡ ಸಹಕಾರ ಕೊಡ್ತೀವಿ, ಅದು ಅಲ್ಲದೆ Dhananjay ಅವರ ಅಭಿಮಾನಿಗಳು ಕೂಡ ಒಂದು ನಿರ್ಧಾರ ಮಾಡಿ ಅಣ್ಣ ಅಂತ ಹೇಳ್ತಿದ್ದಾರಂತೆ. ಇದೇ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಗೊಂದಲ ಸೃಷ್ಟಿ ಆಗ್ಬೋದು, ಹಾಗಾಗಿ ಎಲ್ಲಾದರೂ ಒಂದು ಕಡೆ ಇರೋದು ವಾಸಿ ಅಂತ Dhananjay ಅವರಿಗೆ ಒತ್ತಾಯ ಮಾಡ್ತಾ ಇದ್ದಾರಂತೆ. Dhananjay ಅವರು ಕೂಡ ಈ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಏನಾದರೂ ಒಂದು ನಿರ್ಧಾರವನ್ನು ರಾಜಕೀಯದಲ್ಲಿ ಮಾಡಲೇಬೇಕು, ಆ ನಿಟ್ಟಿನಲ್ಲಿ ಸದ್ಯದಲ್ಲೇ ಒಂದು ತೀರ್ಮಾನ ತೆಗೆದುಕೊಳ್ಳಬಹುದು ಎನ್ನುವ ಲೆಕ್ಕಾಚಾರಗಳು ಮತ್ತು ಮಾತುಗಳು ಕೇಳಿಬರ್ತಾ ಇದೆ ರಾಜಕೀಯ ವಲಯದಲ್ಲಿ. ಏನಾದರೂ Dhananjay JDSಗೆ ಹೋಗಿಬಿಟ್ಟರೆ ದಾಸರಹಳ್ಳಿ ಕ್ಷೇತ್ರದಲ್ಲಿ ಒಂದಷ್ಟು ಬದಲಾವಣೆ ಆಗಬಹುದು, ಹಾಗೆಯೇ JDSಗೂ ಕೂಡ ನಾಯಕತ್ವ ಸಿಗಬಹುದು. ಇದಕ್ಕೆ ಸ್ಥಳೀಯ JDSನವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಒಟ್ಟಿನಲ್ಲಿ ನಾನು ಕೂಡ Dhananjay ಅವರ ಹತ್ರ ಮಾತಾಡಿದೆ, ಈ ಬಗ್ಗೆ ಮಾತುಗಳು ಬರ್ತಾ ಇದೆ. ಒಂದಷ್ಟು ದಿನ ಆದಮೇಲೆ ಒಂದು ನಿರ್ಧಾರವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ Dhananjay ಅವರು ಹೇಳಿದರು. ಹಾಗಾಗಿ ಎಲ್ಲ ಒಂದು ಕಡೆ Dhananjay ಅವರು JDSಗೆ ಬರ್ತಾರಾ ಅಥವಾ Congress ನಲ್ಲೇ ಇರ್ತಾರಾ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು.